ಪುಂಡರ ಅಟ್ಟಹಾಸ ಮಹಾರಾಷ್ಟ್ರದಲ್ಲಿ ನಿಲ್ತಾ ಇಲ್ಲ. ಕರ್ನಾಟಕ ಸಾರಿಗೆ ಬಸ್ ಮೇಲೆ ಬಾಟಲ್ ಎಸ್ತಿದ್ದಾರೆ ಕಿಡಿಗೇಡಿಗಳು. ಒಂದು ಕಡೆ ಹೋಳಿ ಆಗ್ತಾ ಇದೆ, ಇನ್ನೊಂದು ಕಡೆ ಚೆಕ್ ಮಾಡಿಕೊಂಡಾಗ ಕರ್ನಾಟಕದ ಬಸ್ಗಳ ಇವರಿಗೆ ಟಾರ್ಗೆಟ್ ಆಯಿತಾ? ಇದೇ ಇತ್ತೀಚೆಗೇ ಭಾಷಾ ವಿಚಾರದಲ್ಲಿ ಕಂಡಕ್ಟರ್ಗೆ ಹೊಡೆದಿದ್ರು, ಥಳಿಸಿದ್ರು. ಆನಂತರ ಮಹಾರಾಷ್ಟ್ರದಲ್ಲಿ ಕರ್ನಾಟಕದ ಬಸ್ಗಳಿಗೆ ಅಲ್ಲಿದ್ದಂಥ ಚಾಲಕನ ಕೆಳಗಡೆ ಇಳಿಸೋದು, ಅವ್ರಿಗೆ ಧ್ವಜ ಕೊಡೋದು, ಬಣ್ಣ ಹಚ್ಚೋದು, ಇವೆಲ್ಲವನ್ನು ಕೂಡ ಮಸಿ ಬಳಿದೆಲ್ಲ ಮಾಡಿದರು. ಆದರೆ ಇದೀಗ ಕರ್ನಾಟಕ ಸಾರಿಗೆ ಬಸ್ ಮೇಲೆ ಬಾಟಲ್ ಎಸೆದುಬಿಟ್ಟಿದ್ದಾರೆ ಕಿಡಿಗೇಡಿಗಳು. ಇಚಲಕರಂಜಿಯಲ್ಲಿ ಬಸ್ಗೆ ಬಾಟಲ್ ತೂರಿದ್ದಾರೆ ಕಿಡಿಗೇಡಿಗಳು. ಇಚಲಕರಂಜಿಯ ಶಿವಾಜಿನಗರ ಠಾಣೆಯಲ್ಲಿ ಕಂಪ್ಲೇಂಟ್ ದಾಖಲಾಗಿದೆ. ಘಟನೆ ಬಗ್ಗೆ ಬೆಳಗಾವಿಯ SP doctor Bhimashankar Guled ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಇಲ್ಲಿ ಬಸ್ ಮೇಲೆ ಕಲ್ಲು ತೂರಿಲ್ಲ ಅವರು, ಬಾಟಲೇ ತೂರಿಬಿಟ್ಟಿದ್ದಾರೆ ಅವರು. ಭಾಷಾ ವಿವಾದಕ್ಕೆ ಈ ಘಟನೆ ನಡೆದಿಲ್ಲ. ಹೋಳಿ ಹಬ್ಬದ ಹಿನ್ನೆಲೆಯಲ್ಲಿ ಕಿಡಿಗೇಡಿಗಳು ಬಾಟಲ್ ಎಸೆದುಬಿಟ್ಟಿದ್ದಾರೆ. ಇಲ್ಲಿ ಶಿವಾಜಿನಗರ ಠಾಣೆ ಪೊಲೀಸರು 20 ಜನರನ್ನ ವಶಕ್ಕೆ ಪಡ್ಕೊಂಡಿದ್ದಾರೆ ಅಂತ ಮಾಹಿತಿ ಕೊಟ್ಟಿದ್ದಾರೆ.
ಸೀಟ್ ಮೇಲೆ ಸೀಟ್ ಬಿಡು ಸಾಕು.
ಆಡಳಿತ ಭಾಷೆ ಆಗಿರುತ್ತದೆ. ಈ ನಿಟ್ಟಿನಲ್ಲಿ ಹಿಂದಿನ 2 ವಾರ ಮುಂಚೆ ಸ್ವಲ್ಪ ಗೊಂದಲ ಸೃಷ್ಟಿಯಾಯಿತು. ಅದರ ಬಗ್ಗೆ ಒಂದು ಸ್ಪಷ್ಟೀಕರಣ ನಾನು ಕೊಡ್ತೀನಿ. ಈಗ ಭಾಷಾ ಆಧಾರಿತ ಅಲ್ಪಸಂಖ್ಯಾತರು ಅವರದೊಂದು.
ಡೀಟೇಲ್ಸ್ ಕೊಡಲಿಕ್ಕೆ ಶ್ರೀಧರ್ ಇದ್ದಾರೆ. ಶ್ರೀಧರ್, ರೀಸನ್ ಏನಾದರೂ ಗೊತ್ತಾಗಿದೆಯಾ? ಏನಕ್ಕೆ ಬಾಟ್ಲ್ ಎಸ್ತರು ಬಸ್ ಮೇಲೆ ಅಂತ ಹೇಳಿ?
ರಮಾಕಾಂತ್, ಏನು maharashtra ದ ಏನು ಕೋಲ್ಹಾಪುರ ಜಿಲ್ಲೆ ಇಚಲಕರಂಜಿಯಲ್ಲಿ ಹೋಳಿ ಹಬ್ಬದ ನಿಮಿತ್ತವಾಗಿ ಎರಡು ಗುಂಪುಗಳ ಮಧ್ಯೆ ಗಲಾಟೆ ಆಗುತ್ತೆ. ಆ ಒಂದು ಗಲಾಟೆಯಲ್ಲಿ ಏನು ಯುವಕರ ಏನು ಗ್ರೂಪ್ ಇದೆ, ಆ ಗ್ರೂಪ್ ಒಂದು ಬಾಟಲ್ ತೂರಾಟ ಮಾಡಿರ್ತಕ್ಕಂಥದ್ದು. ಬಾಟಲ್ ತೂರಾಟದಲ್ಲಿ ಒಂದು ಕರ್ನಾಟಕದ ಒಂದು ಬಸ್ ಮತ್ತು maharashtra ದ 6 ಬಸ್ಗಳಿಗೆ ಒಂದು ಏನು ಜಖಂ ಆಗಿರ್ತಕ್ಕಂಥದ್ದು. ಈಗಾಗಲೇ ಇಚಲಕರಂಜಿ ಪೊಲೀಸ್ ಠಾಣೆಯಲ್ಲಿ ಈಗಾಗಲೇ ಪ್ರಕರಣ ಕೂಡ ದಾಖಲಾಗಿರ್ತಕ್ಕಂಥದ್ದು. ಇದು ಆರಂಭದಲ್ಲಿ ಒಂದು ಕರ್ನಾಟಕ ಬಸ್ ಮೇಲೆ ಏನು ಬಾಟ್ಲಿ ತೂರಾಟ ಪ್ರಕರಣ ಇದೆ, ಇದು ಕಲ್ ತೂರಾಟ ಅನ್ನುವಂಥ ನಿಟ್ಟಿನಲ್ಲಿ ಒಂದು ಬಿಂಬಿಸುವಂತ ಪ್ರಯತ್ನ ಮಾಡಲಾಗಿತ್ತು. ಆದ್ರೆ ಯಾವಾಗ ಬೆಳಗಾವಿ SP ಮತ್ತು ಜಿಲ್ಲಾಡಳಿತ, maharashtra ದ ಕೋಲ್ಹಾಪುರ ಜಿಲ್ಲಾಡಳಿತ ಮಾತನಾಡಿದ ಬಳಿಕ ಒಂದು ಸ್ಪಷ್ಟವಾದಂತಹ ಚಿತ್ರಣ ಗೊತ್ತಾಗಿರ್ತಕ್ಕಂಥದ್ದು. ಈಗಾಗಲೇ ಒಂದು 20 ಜನರ ವಿರುದ್ಧ ಏನು ಒಂದು ಎರಡು ಗುಂಪುಗಳ ಮಧ್ಯೆ ಗಲಾಟೆ ಆಗಿತ್ತು, 20 ಜನರ ವಿರುದ್ಧ ಈಗಾಗಲೇ ಕೇಸು ಕೂಡ ದಾಖಲಾಗಿರ್ತಕ್ಕಂಥದ್ದು. ಕೆಲವರನ್ನ maharashtra ದ ಇಚಲಕರಂಜಿ ಪೊಲೀಸ್ ಕೂಡ ವಶಕ್ಕೆ ಪಡೆದುಕೊಂಡಿದ್ದಾರೆ. ಒಟ್ಟಿನಲ್ಲಿ ಈ ಒಂದು ಕರ್ನಾಟಕ ಮತ್ತು maharashtra ಎರಡು ಬಸ್, ಕರ್ನಾಟಕ ಮತ್ತು maharashtra ಎರಡು ರಾಜ್ಯಗಳ ಒಂದು ಕರ್ನಾಟಕ ಬಸ್ ಮತ್ತು maharashtra ದ 5 ಬಸ್ಗಳ ಮೇಲೆ ಒಂದು ಕಲ್ ತೂರಾಟ ಆದಂತ ಪ್ರಕರಣ ಸಂಬಂಧಪಟ್ಟಂತೆ ಒಂದು ಎರಡು ರಾಜ್ಯಗಳ ಮಧ್ಯೆ ಒಂದು ಗಡಿ ವಿವಾದ ಹಿನ್ನೆಲೆಯಲ್ಲಿ ಆಗಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಒಂದು ಬಿಂಬಿಸುವಂತ ಪ್ರಯತ್ನ ಮಾಡಲಾಗಿತ್ತು. ಆದ್ರೆ ವಾಸ್ತವದಲ್ಲಿ ಇದಾಗಿರ್ತಕ್ಕಂಥ ಏನಂದ್ರೆ ಹೋಳಿ ಹಬ್ಬದ ನಿಮಿತ್ತವಾಗಿ ಎರಡು ಗುಂಪುಗಳ ಮಧ್ಯೆ ನಡೆದಂತ ಗಲಾಟೆಯಿಂದ ಏನು ಪರಸ್ಪರ ಬಾಟ್ಲಿ ತೂರಾಟ ಆಗುತ್ತೆ.
Okay
ಅದರಿಂದ ಒಂದು ಎರಡು ಈ Karnataka ಮತ್ತು maharashtra ಬಸ್ಗಳ ಮಧ್ಯೆ ಒಂದು ಜಖಂ ಆಗಿರ್ತಕ್ಕಂಥದ್ದು.
okay
ಒಂದಿಷ್ಟು ಆ ಒಂದು ಘಟನೆ ನಡೆದಂತ ಸಂದರ್ಭದಲ್ಲಿ ಒಂದಿಷ್ಟು ಏನು ಕೆಲ ಕ್ಷಣ ಒಂದು ಅಲ್ಲಿ ಒಂದಿಷ್ಟು ಉದ್ವಿಗ್ನ ವಾತಾವರಣ ನಿರ್ಮಾಣ ಆಗಿತ್ತು. ಅದು ಪೊಲೀಸರು ತಕ್ಷಣವೇ ಸ್ಥಳಕ್ಕೆ ಹೋಗಿ ಅವನ ಪರಿಸ್ಥಿತಿಯನ್ನು ತಿಳಿಗೊಳಿಸುವ ಕೆಲಸವನ್ನು ಮಾಡಿರ್ತಕ್ಕಂಥದ್ದು ರಮಾಕಾಂತ್.
Thank you Sridhar.